ಆಳ ಸಮುದ್ರದಲ್ಲಿ ತುಫಾನ್ ಮುಂದುವರೆದ ಹಿನ್ನೆಲೆಯಲ್ಲಿ ಕಾರವಾರದ ಬೈತಖೋಲ್ ಬಂದರು ಹಾಗೂ ಟ್ಯಾಗೋರ್ ಕಡಲ ತೀರದುದ್ದಕ್ಕೂ ಸ್ಥಳೀಯ ಹಾಗೂ ಹೊರ ರಾಜ್ಯದ ನೂರಾರು ಬೋಟ್ಗಳು ಲಂಗರು ಹಾಕುವಂತಾಗಿದೆ.
ಆಳ ಸಮುದ್ರದಲ್ಲಿ ಗಾಳಿ ಮಳೆ ಜೋರಾದ ಹಿನ್ನೆಲೆಯಲ್ಲಿ ಆಗಸ್ಟ್ 20ರಿಂದ ಆಳ ಸಮುದ್ರ ಮೀನುಗಾರಿಕೆ ಸ್ತಬ್ಧಗೊಂಡಿದೆ. ಪರಿಣಾಮವಾಗಿ ಆಳ ಸಮುದ್ರದಲ್ಲಿ ಮೀನುಗಾರಿಕೆಯಲ್ಲಿ ತೊಡಗಿದ್ದ ಮಲ್ಪೆ, ಮಂಗಳೂರು, ತಮಿಳುನಾಡು, ಗೋವಾ ಸೇರಿದಂತೆ ಸ್ಥಳೀಯ ಮೀನುಗಾರರ ಬೋಟ್ಗಳು ಇದೀಗ ನಗರದ ಟ್ಯಾಗೋರ್ ಹಾಗೂ ಬೈತ್ಕೂಲ್ ಮೀನುಗಾರಿಕಾ ಬಂದರು ಪ್ರದೇಶಗಳಲ್ಲಿ ಲಂಗರು ಹಾಕಿಕೊಂಡಿವೆ. ಆಳ ಸಮುದ್ರದಲ್ಲಿ 45ರಿಂದ 50 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಬಗ್ಗೆ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಈ ಕಾರಣದಿಂದ ಮೀನುಗಾರಿಕೆಯಲ್ಲಿ ತೊಡಗಿದ್ದ ಬೋಟುಗಳು ಹತ್ತಿರದ ಬಂದರು ಪ್ರದೇಶಗಳಿಗೆ ತೆರಳಿ ಲಂಗರು ಹಾಕಿಕೊಂಡಿವೆ. ಆದರೆ ಕಳೆದ 3-4 ದಿನದಲ್ಲಿ ಗಾಳಿ ಕಡಿಮೆಯಾಗಬಹುದೆಂದು ನೋಡುತ್ತಿದ್ದೇವೆ. ಇತ್ತ ಮೀನುಗಾರಿಕೆಗೆ ತೆರಳುವ ಬಗ್ಗೆ ಹವಾಮಾನ ಇಲಾಖೆಯಿಂದಲೂ ಯಾವುದೇ ಮುನ್ಸೂಚನೆ ಇಲ್ಲ. ಗಾಳಿ ಅಬ್ಬರ ಕೂಡ ಜೋರಾಗಿರುವ ಕಾರಣ ಸದ್ಯ ಬಂದರು ಪ್ರದೇಶದಲ್ಲಿಯೇ ಸುಮಾರು 300ಕ್ಕೂ ಹೆಚ್ಚು ಬೋಟ್ಗಳು ಲಂಗರು ಹಾಕಿಕೊಂಡಿವೆ. ಇನ್ನು ಆಗಸ್ಟ್ 1ರಿಂದ ಮೀನುಗಾರಿಕೆಗೆ ಅನುಮತಿ ಸಿಕ್ಕಿದ್ದರೂ ಕೂಡ ಆರಂಭದಲ್ಲಿಯೇ ಸುಮಾರು ಒಂದು ವಾರಗಳ ಕಾಲ ತೂಫಾನ್ ಎದುರಾಗಿ ಮೀನುಗಾರಿಕೆಗೆ ತೆರಳಲಾಗದ ಸ್ಥಿತಿ ನಿರ್ಮಾಣವಾಗಿತ್ತು. ಬಳಿಕ ಒಂದಷ್ಟು ಬೋಟ್ಗಳು ಮೀನುಗಾರಿಕೆಗೆ ತೆರಳಿದ್ರೂ ಕೂಡ ಸಿಗಡಿ ಮೀನುಗಾರಿಕೆ ನಡೆದಿರಲಿಲ್ಲ. ಬಳಿಕ ಪರ್ಷಿಯನ್ ಮೀನುಗಾರಿಕಾ ಬೋಟ್ಗಳು ಮೀನುಗಾರಿಕೆಗೆ ತೆರಳಿದ್ದವಾದರೂ ಅವುಗಳು ಕೂಡ ಖಾಲಿ ಬರುವಂತಾಗಿತ್ತು. ಇದೀಗ ಮತ್ತೆ ತೂಫಾನ್ ಎದುರಾದ ಕಾರಣ ಮತ್ತೆ ಮೀನುಗಾರಿಕೆ ಸ್ತಬ್ಧಗೊಂಡಿದೆ.
ಸರ್ಕಾರದ ಆದೇಶ ಪ್ರಕಾರ ಏನು ಆಗಸ್ಟ್ 1ನೇ ತಾರೀಕಿಗೆ ನಮ್ಮದು ಮೀನುಗಾರಿಕೆ ಬೋಟ್ಗಳ ಶುರು ಆಗಬೇಕಿತ್ತು. ಅಲ್ಲಿಂದ ಇವನ್ ಒಂದು ಸುಮಾರು 15 ದಿನ ತನಕ, 20 ತಾರೀಕು ತನಕ, ಆಗಸ್ಟ್ 20 ತಾರೀಕಿಗೆ ತನಕ ತುಫಾನೇ ಇತ್ತು. ಮಳೆಗಾಲ, ಮಳೆ ತುಂಬ ಇತ್ತು. ಆ ಕಾರಣಕ್ಕೆ ಬೋಟೆಲ್ಲ ಹೋಗ್ತಾ ಇದ್ದಿಲ್ಲ. ತದನಂತರ ಒಂದು 2 ದಿನ ನಂತರ ಬೋಟ್ ಹೋಗೋಕ್ಕೆ ಶುರುವಾಯಿತು. ಹಾಗೆ ಒಂದು 4 ದಿನ ಬಿಟ್ಟು ಮತ್ತೆ ತುಫಾನಾಗಿ ಇನ್ನು ಇಲ್ಲಿವರೆಗೂ ಬೋಟ್ ಲಂಗರ್ ಹಾಕಿ ಅಂಥದ್ದು ಬೋಟ್ ಇಲ್ಲಿಂದ ಕೇರಳ ಆಗ್ಬೋದು, ಮಲ್ಪೆ ಆಗ್ಬೋದು, ತಮಿಳ್ನಾಡು ಆ ಕಡೆಯಿಂದ ಎಲ್ಲ ಹೊರ ಎಲ್ಲ ರಾಜ್ಯದಿಂದ ಬಂದು ಇಲ್ಲಿ ಬೋಟ್ಗಳೆಲ್ಲ ಬಂದು ಲಂಗರ್ ಹಾಕಿದ್ದಾರೆ. ಯಾಕಂದರೆ 4 ದಿನ ಆಯಿತು, ಸತತ 4 ದಿನದಿಂದ ತುಫಾನು ಚಂಡಮಾರುತ ಇದರಿಂದ ಬೋಟ್ ಹೋಗೋಕ್ಕಾಗ್ತಾಯಿಲ್ಲ, ಮೀನುಗಾರಿಕೆನೂ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇದೇ ರೀತಿ ಪ್ರತಿ ವರ್ಷವೂ ಇದೇ ರೀತಿ ಆಗ್ತಾ ಇದೆ. ಮೀನುಗಾರರಿಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ತುಂಬ ಒಂದು ಕೆಳಮಟ್ಟದಲ್ಲಿ ಆಗ್ತಿರೋವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವಾಗ ಇವೆಲ್ಲ ಪರಿಸರ ವಿಪರೀತದಿಂದ. ಸೊ ಹೀಗಾಗಿ ಇನ್ನೊಂದು ಏನಂದರೆ, ಇದೇನು ನಮ್ಮದು ಬೈತಖೋಲ್ ಬಂದರಿದೆ ಅಲ್ಲ, ಇಲ್ಲಿ ನೋಡ್ಬೋದು ಸುಮಾರು ಒಂದು 600-700 ಬೋಟುಗಳು, 1000 ಮೇಲೇ ಇರ್ಬೋದು ಇಲ್ಲಿ ಕಟ್ಟುವಂಥ ಲಂಗರ್ ಹಾಕಿದೆ. ಈ ಒಂದು ಇಡೀ ರಾಜ್ಯಕ್ಕೆ, ಈ ನಮ್ಮದು ಈ ಜಿಲ್ಲೆಗೆ ಒಂದು ಇರೋದು ಒಂದೇ ಒಂದು ಬಂದರಿದು. ಈ ಬಂದರು ತುಂಬ ಅನುಕೂಲಕರವಾದಂಥ ಒಂದು ಬಂದರಿದು. ಈ ಬಂದರು ಯಾವ ಕಾರಣಕ್ಕೂ ಡೆವಲಪ್ಮೆಂಟ್ ಮಾಡದೆ ಮೀನುಗಾರಿಕೆಗೆ ಬಿಟ್ಕೊಡುವಂಥ ಪರಿಸ್ಥಿತಿ ಕೂಡ ಇವಾಗ ಸರ್ಕಾರ ನೋಡ್ಕೊಳ್ಬೇಕು. ಯಾಕಂದರೆ ಈ ರೀತಿ ತುಫಾನಾದರೆ ಬೇರೆ ಎಲ್ಲೂ ಜಾಗ ಇಲ್ಲ ಹೋಗೋಕ್ಕೆ. ಇದೇ ಒಂದು ಬಂದರು ನೀವು ನೋಡ್ಬೋದು, ಬೇಕು ಪರಿಶೀಲನೆ ಮಾಡ್ಬೋದು. ಸರ್ಕಾರನೇ ಯಾರಾದರೂ ಕಳಿಸಿ ಒಂದು ಪರಿಶೀಲನೆ ಕೂಡ ಮಾಡ್ಬೋದು ಇಲ್ಲಿ ಎಷ್ಟು ಬೋಟ್ಗಳಿದಾವಂತ. ಸೊ ಈ ಕಾರಣಕ್ಕೆ ಸರ್ಕಾರ ಒಂದು ಏನಾದರೂ ಒಂದು ಮೀನುಗಾರಿಕೆ ಯೋಜನೆಗೆ ಒಂದು ಇನ್ನೊಂದು ವಿಷಯ ಏನಂದರೆ, ಇದು ಏನು ನಮ್ಮದು ತುಫಾನ್ 3 ವರ್ಷದಿಂದ, ಸತತ 3 ವರ್ಷದಿಂದ ಇದೇ ರೀತಿ ಆಗ್ತಾ ಇದೆ. ಮೀನುಗಾರರಿಗೆ ಲೋನೆಲ್ಲ ಮಾಡಿದ್ದು ತುಂಬ ತೊಂದರೆಯಿಂದ ಆಗ್ತಾ ಇದೆ. ಯಾವುದೇ ಒಂದು ಸರ್ಕಾರ ಇದಕ್ಕೆ ಗಮನ ತಂದು ಒಂದು ಬಡ್ಡಿ ಮನ್ನಾ ಆಗಲಿ, ಏನಾದರೂ ಒಂದು ಸಾಲ ಮನ್ನಾ ಮಾಡುವಂಥ ವ್ಯವಸ್ಥೆ ಯೋಜನೆ ಕೂಡ ತರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಸತತ 4 ದಿನ ಆಯಿತು ಸಮುದ್ರ ರಫ್ ಆಗಿ, ಯಾವುದು ಬೋಟ್ ಹೋಗ್ತಾ ಇಲ್ಲ, ಮೀನುಗಾರಿಕೆ ಮಾಡೋಕ್ಕೂ ಆಗ್ತಾ ಇಲ್ಲ. ತುಂಬ ಲಾಸ್ 3 ವರ್ಷದಿಂದ ಇದೇ ರೀತಿ. ಮತ್ತಾಯ್ತು ಇನ್ನೇನು 2 ತಿಂಗಳ ಆಮೇಲೆ ಬೋಟ್ ಬಂದ್ ಮಾಡೋದೆ. ಸೊ ಹಿಂಗಾಗ್ಬಿಟ್ರೆ ಮೀನುಗಾರ ಪರಿಸ್ಥಿತಿ ತುಂಬ ಕಷ್ಟ.
Canara Plus News, Karwar.